ಮುಗಿತಾ ಮೀಟಿಂಗು ಎಲ್ಲ ಮುಗಿಸ್ಕೊ ಬಂದ ಅಥವಾ ಅದಕ್ಕೆ ನಿಲ್ಲಿಸ್ ಬಂದ? ಯಾಕತ್ತೆ ಹಿಂಗಂತೀರಾ? ಎಲ್ಲಾದ್ರಲ್ಲಿ ಬರೀ ತಪ್ಪು ಹುಡ್ಕೋದೇ ನಿಮ್ಮ ಕೆಲಸನಾ? ಅವ್ರ ಮನೆಗೆ ಹೋಗೋಂಥದ್ದು ಏನಾಯ್ತು ನಿನಗೆ? ಮಾಡೋ ಕೆಲಸ ಇಲ್ವಾ ನಿನಗೆ? ಏನೋ ಆಸರ ಬೇಸರ ಕಳ್ಕೊಳಕ್ಕೆ ಹೋಗ್ತಾರಪ್ಪ, ಅದನ್ನ ನೀವು ಇಟ್ಕೊಂಡು ಹೆಂಗೆ ಬೇಕಂಗೆ ಮಾತಾಡಿದ್ರೆ ಇದೆಲ್ಲ ಸರಿ ಇರಲ್ಲ ಅತ್ತೆ. ಈ ಮನೇಲಿ ನಿನಗೆ ಕೊಟ್ಟಿರೋ ಸ್ವತಂತ್ರ ಜಾಸ್ತಿ ಆಯ್ತೆ ಲಕ್ಷ್ಮಿ, ನಿನ್ನ ಇರ್ತದಲ್ಲಿ ನೀನಿರು. ಹ್ಞೂ ಸರಿ ಅತ್ತೆ, ಇನ್ಮೇಲೆ ಅಂತ ತಪ್ಪೇನು ಮಾಡಲ್ಲ ಬಿಡಿ. ಆಯ್ತಾಯ್ತು, ಒಳಗೇನಾದ್ರು ಕೆಲಸ ಇದ್ರೆ ಹೋಗಿ ನೋಡ್ಕೋ ಹೋಗಿ, ಸುಮ್ಮನೆ ಬೀದಿ ಸುತ್ತಬೇಡ ನೀನು. ಇವರೊಬ್ರು ಯಾವಾಗ ನೋಡ್ರು ಬರೀ ಅನುಮಾನ ಪಡ್ತಿರ್ತಾರೆ, ಮಗ ಒಂಥರ ಆದ್ರೆ ತಾಯಿ ಒಂಥರ. ಇವ್ರ ಹತ್ರ ಬಡ್ಕೊಂಡು ಬಡ್ಕೊಂಡು ನನಗಂತೂ ಸಾಕು ಸಾಕಾಗೋಗೈತೆ.
ಮಧ್ಯಾಹ್ನದ ನಿದ್ದೆನೂ ಬರಲ್ಲ. ಈಗ ಮಧ್ಯಾಹ್ನದ ಮಲ್ಕೊಂಡ್ರೆ ರಾತ್ರಿಗೆ ನಿದ್ದೆ ಬರಲ್ಲ. ಛೇ, ಮನೆ ತಕ್ಕ ಯಾರೂ ಬೇರೆ ಬರ್ತಿಲ್ವಲ್ಲ, ಏನು ಮಾಡಲಿ, ಹಾಳಾದ ಬೇಜಾರು.
ಲತಾ ದೀದಿ, ಲತಾ ದೀದಿ, ಅಂದರ್ ಇದ್ದೀರಾ ನೀವು?
ಓ ಪಾತಿ, ಬಾರೆ ಒಳಗೆ ಇದ್ದೀನಿ. ಒಳ್ಳೆ ಟೈಮಿಗೆ ಬೇರೆ ಬಂದಿದೀಯಾ.
ಕ್ಯಾ ಲತಾ ದೀದಿ, ಕಾಮ್ಗೆ ಆಗಿ ಸುಮ್ಮನೆ ಕುತ್ಕೊಂಡ್ಕೆ ಬಿಟ್ಟಿದ್ದೀರಾ ನಿಮ್ದಕ್ಕೆ?
ಇನ್ನೇನೇ ಮಾಡಲಿ, ಬೇಜಾರು ಅಂದರೆ ಬೇಜಾರು. ಲಕ್ಷ್ಮಿ ಬಂದಿದ್ಲು, ಮಾತಾಡಿದ್ಲು, ಹೋದ್ಲು. ಆಮೇಲೆ ನನ್ನ ಮಗ ನೋಡಿದ್ರೆ ಆಟಾಡಕ್ಕೆ ಬೇರೆ ಹೋಗಿದ್ನಾ. ಸ್ವಲ್ಪ ಹೊತ್ತು ಮಂಕಣನ ಅಂದರೆ ಈಗ ಮಂಕಂಡ್ರೆ ರಾತ್ರಿಗೆ ನಿದ್ದೆ ಬರಲ್ಲ ಅಂತ ಸುಮ್ಮನೆ ಕುತ್ಕೊಂಡೆ. ಅಷ್ಟೊತ್ತಿಗೆ ನೀನು ಬಂದಿದ್ಯಾ, ಬಾ ಕುತ್ಕಳೆ. ಏನವ್ವ ಫಾತಿಮಾ, ಏನವ್ವ ಸಮಾಚಾರ, ಏನು ಅಡುಗೆ ಮಾಡಿದ್ದೆ?
ನಮ್ದಕ್ಕೆ ಬಿರಿಯಾನಿಗೆ ಮಾಡಿದ್ವಿ, ನಿಮ್ದಕ್ಕೆ ಕ್ಯಾಗೆ ಮಾಡಿದ್ರಿ?
ನಾನು ರೊಟ್ಟಿ ಮಾಡಿ ಪಲ್ಯ ಮಾಡಿದ್ದೆ ಕಣೆ.
ವಯಸ್ಸಾಚು. ಲತಾ ಯಾಕೆ ಬಂದಿದ್ಲು ನಿಮ್ಮ ಮನೆಗೆ?
ಏನು ಗೊತ್ತಾ, ನಾನು ಅವ್ರ ಮನೆಗೆ ಹೋಗಿದ್ದೆ ಕಣೆ. ಏನಾಯ್ತು ಅಂದರೆ,
ಹಲೋ, ಹಾಂ ಹೇಳಕ್ಕ, ಚೆನ್ನಾಗಿದೆಯಾ? ಹ್ಞೂ ಸುಜಾ, ಚೆನ್ನಾಗಿದ್ದೀನಿ. ಮತ್ತೇನು ಸಮಾಚಾರ? ಭಾವ ಹುಡುಗರು ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಕಣೆ ಅಕ್ಕ, ಎಲ್ಲ ಚೆನ್ನಾಗಿದ್ದಾರೆ. ಮತ್ತೆ ಹುಡುಗರು ಏನು ಮಾಡ್ತವೆ, ಏನು ಓದ್ತಿದ್ದಾಳೆ? ಹೌದು ಅಂದಂಗೆ ಇವಳೇನು ಮಾಡ್ತಿದ್ದಾಳೆ ಸ್ವಾತಿ, ಚೆನ್ನಾಗಿ ಓದ್ತಿದ್ದಾಳಾ? ಕಣೆ ಸುಜಾ, ಅವಳಿಗೆ ಈ ವರ್ಷ ಮದುವೆ ಮಾಡಬೇಕು ಅಂತಿದ್ದೀವಿ. ಎಲ್ಲಾದ್ರೂ ಒಂದು ಒಳ್ಳೆ ವರ ಇದ್ರೆ ನೋಡೆ ನಿಮ್ಮೂರ ಕಡೆನೆ. ಆಯಿತು ನೋಡೋಣಂತೆ. ಮತ್ತೇನು ಸಮಾಚಾರ? ಮಾಮ ಎಲ್ಲೋಗಿದ್ದಾರೆ? ಅವ್ರು ಹೊಲಕ್ಕೆ ಹೋಗಿದ್ದಾರೆ ಕಣೆ. ಏನು ತಿಂಡಿ ಮಾಡಿದ್ದೆ ಇವತ್ತು? ನಾನೆಲ್ಲವ ಮಾಡ್ತೀನಿ, ನನ್ನ ಸೊಸೆ ಮಾಡಿದ್ಲು ಅನ್ನ ಸಾರು. ನನಗೆ ಸೊಸೆ ಅಂತ ಕೂಡ ನನಗೆ ನೆನಪಾತು. ನಿನ್ನ ಸೊಸೆಗೆ ಈಗ ಎಷ್ಟಲ್ಲೈತೆ? ನನ್ನ ಸೊಸೆಗ ಎಷ್ಟರಲ್ಲೂ ಇಲ್ಲ, ಡೆಲಿವರಿ ಆಗಿತ್ತಲೆ. ಮತ್ತೊಂದು ಮಾತು ಕರೀಲಿಲ್ಲ ನಮ್ಮನ್ನ ಯಾರು ಡೆಲಿವರಿ ಆಗಿತ್ತಿ ಬಂದು ಮಗು ನೋಡ್ಕೊಂಡು ಹೋಗು ಅಂತ.
ಅಲ್ಲ, ಈ ಸುಜಾತಕ್ಕ ಯಾರ ಜೊತೆ ಮಾತಾಡ್ತೈತೆ, ಇಷ್ಟೊಂದು ಮಾತಾಡ್ತೈತಲ್ಲ? ಇರು ಕೇಳಿಸ್ಕೊಳಣ, ಏನಾದರೂ ಮುಖ್ಯವಾದ ವಿಚಾರ ಇರ್ಬೋದಾ?
ಅದೇನಾಯ್ತು ಗೊತ್ತಾ, ಅವಳಿಗೆ ಡೆಲಿವರಿ ಏನೋ ಆಯ್ತು, ಗಂಡು ಮಗುನೇ ಆಯಿತು, ಆದರೆ ಮಗುನ ಬದಲಾಯಿಸ್ಬಿಟ್ಟೆ.
ಏನು, ಲಕ್ಷ್ಮಿಗೂ ಮಗು ಬದಲಾಗಿದೆಯಾ?
ಸುಜಕ್ಕ ಯಾಕೆ ಹಿಂಗೆ ಮಾಡಿದೆ? ಅದು ನೀನು ವಂಶದ ಕುಡಿ ತಾನೆ? ವಂಶದ ಕುಡಿ ಅಂತ ವಂಶದ ಕುಡಿ. ನನಗೆ ಅವಳನ್ನ ಸೊಸೆ ಮಾಡ್ಕೊಳಕ್ಕೆ ಚೂರು ಇಷ್ಟ ಇರಲಿಲ್ಲ ಗೊತ್ತಾ. ಅಂಥದ್ರಲ್ಲಿ ನನ್ನ ಗಂಡ ತಂದು ಅವಳನ್ನ ಕಟ್ಟಿದ್ದಾನೆ ಅವಳು ನನ್ನ ಮಗಂಗೆ. ನನ್ನ ಮಗನೂ ಅವಳ ಜೊತೆ ಜೀವನ ಮಾಡ್ತಿಲ್ಲ. ಎಲ್ಲೋ ಸ್ವಲ್ಪ ಮಿಸ್ಟೇಕ್ ಆಗಿ ಮಗು ಆಗಿದೆ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಇನ್ನೊಂದು ವಿಚಾರ ಗೊತ್ತಾ, ಅವಳ ಮಗು ಬದುಕಿದೆ, ಆದರೆ ಇಲ್ಲಿಲ್ಲ, ಬೇರೆ ಯಾರೋ ಸಾಕಂತಿದ್ದಾರೆ ಕಣೆ. ಅವಳ ಮಗು ಸತ್ತಿರೋ ಮಗು ತಂದು ಅವಳು ಮಲ್ ಅವಳ ಪಕ್ಕದಲ್ಲಿ ಮಲಗಿಸ್ದೆ, ಅದು ಅವಳು ನಂದೇ ಮಗು ಅಂತೇಳಿ
ಅಯ್ಯೋ ಮನೆಯಾಳಿ, ಹಸುಗೂಸನ್ ಬದಲಾಯಿಸೋಷ್ಟು ನಿನಗೆ ಇಷ್ಟೊಂದು ಕೋಪನ ಹುಡುಗಿ ಮೇಲೆ? ಛೇ, ಎಂಥವಳಾಗಿಟ್ಟಿದೆ ನೀನು ಸುಜಾತ.
ವಾ ಅಕ್ಕ ಸುಜಾತ, ಗ್ರೇಟ್ ಕಣೆ ನೀನು. ಸ್ವಂತ ಸೊ ಮೊಮ್ಮಗುನೇ ಬದಲಾಯಿಸಿದ್ಯಾ ಅಂದರೆ ವಾ, ನಿನ್ನ ಕಡೆಗೆ ಮೆಚ್ಚಬೇಕಾಗಿದೆ. ನಮಗೂ ಅಷ್ಟೇ, ಹುಡುಗಿ ಏನು ನಾನು ಅಂದ್ಕೊಂಡೆ ನಮ್ಮಕ್ಕ ಯಾಕೆ ಇಂಥ ಹುಡುಗಿನ ಬಡವ್ರ ಮನೆಯಿಂದ ಹುಡುಗಿ ತಗೊಂಬಂದ್ಲಲ್ಲ ಅಂತ. ಆಮೇಲೆ ನೀನು ಹಿಂಗೆ ಹಿಂಗೆ ಅಂದಮೇಲೆ ಗೊತ್ತಾಗಿದ್ದು. ಸರಿ, ಮತ್ತೇನು? ಮತ್ತೇನು ಇಲ್ಲವಾ? ಫ್ರೀ ಆದರೆ ಊರ ಕಡೆಗೆ ಬಾ, ಆಯಿತಾ? ಏ, ಆಯಿತು ಬರ್ತೀನಿ. ಇಂಥ ಒಳ್ಳೆ ಖುಷಿ ಸಮಾಚಾರ ಹೇಳಿದ್ದೀಯಾ. ಸರಿ, ನಾನೇನು ಫೋನ್ ಇಡ್ಲಾ? ಹ್ಞೂ ಆಯ್ತು ಇಡು, ನನಗೂ ಕೆಲಸ ಇದೆ. ಮತ್ತೆ ನಾವಿಬ್ರು ಮಾತಾಡ್ತಿರೋದು ಯಾರಾದರೂ ಕೇಳಿಸ್ಕೊಂಡ್ರೆ ಮತ್ತು ನಾನು ನನ್ನ ಗಂಡ ಮನೆಯಿಂದ ಒದ್ದು ಹೊರಗೆ ಹಾಕ್ತಾನೆ. ಅದರಲ್ಲೂ ಇಂಥ ಕೆಲಸ ಮಾಡಿದ್ದೀನಿ ಅಂತ ಗೊತ್ತಾದ್ರೆ ನಾನು ಜೀವಂತವಾಗಿ ಉಳಿಸೋದೇ ಡೌಟು. ಯಾರು ಅವಾಗ ಹೋಗ್ತಿದ್ರಲ್ಲ, ಇರು ಹೊರಗೆ ಹೋಗಿ ನೋಡ್ತೀನಿ ಯಾರು ಅಂತ.
ಅಯ್ಯಯ್ಯೋಳ, ಬರ್ತಿದ್ದಾಳಲ್ಲ ಹೊರಗೆ, ಎಲ್ಲೋಗ್ಲಪ್ಪ?
ಅವಾಗಲೇ ಯಾರು ಕೂಗ್ದಂಗೆ ಆತಪ್ಪ, ಇರು ನೋಡ್ತೀನಿ ಹೊರಗೆ ಹೋಗಿ ಯಾರು ಅಂತ. ಯಾರಾದರೂ ಬಂದು ನನ್ನ ತಂಗಿ ಜೊತೆ ಮಾತಾಡ್ತಿದ್ದೆ ಯಾರಾದರೂ ಕೇಳಿಸ್ಕೊಂಬಿಟ್ರಾ? ಹಾಂ, ಏನು ಮಾಡೋದು, ನೋಡ್ಕೊಂಬರ್ತೀನಿ ತಡಿ ಫಸ್ಟ್. ಹೊರಗೆ ನೋಡಿದ್ರೆ ಯಾರೂ ಇಲ್ಲ, ಯಾರು ಕೂಗ್ದಂಗೆ ಬೇರೆ ಆತಲ್ಲ. ಆ ಕಡೆ ಕೆಲಾದ್ರೂ ಹೋಗಿ ನೋಡ್ಲಾ? ಇಲ್ಲೂ ಯಾರೂ ಇಲ್ಲಪ್ಪ, ಇಲ್ಲೂ ಯಾರಿಲ್ಲ. ಎಲ್ಲೋ ನನ್ನ ಭ್ರಮೆ ಅನಿಸುತ್ತೆ. ನಾನು ನನ್ನ ತಂಗಿ ಜೊತೆ ಮಾತಾಡ್ತಿದ್ನಲ್ಲ, ಯಾರೋ ಕೂಗ್ದಂಗೆ ಆಗಿತ್ತೆ. ಇರಲಿ ಬಿಡು, ಒಳಗೆ ಹೋಗ್ತೀನಿ. ಬಿಸಿಲಲ್ಲಿ ಯಾರು ಇಲ್ಲಿ ಕುತ್ಕೊಂತಾರೆ.
ಅಬ್ಬ ಸದ್ಯ ಹೆಂಗೋ ಒಳಗೆ ಬೇರೆ ಹೋಗಿದ್ದಾಳೆ, ನಾನು ಹೋಗೋಣ. ಮತ್ತು ಇವಳ ಕಣ್ಣಿಗೆ ನಾನಿದ್ದೆ ಅಂತ ಗೊತ್ತಾದರೆ ನನಗೆಲ್ಲ ವಿಚಾರ ಗೊತ್ತೈತೆ ಅಂತ ಮಾಡಿದ್ರೆ ಇವಳು ನನ್ನಂತೂ ಸುಮ್ಮನೆ ಬಿಡೋಲ್ಲ. ಇದು ಹೆಂಗಾದ್ರು ಮಾಡಿ ಲಕ್ಷ್ಮಿಗೆ ಹೇಳಲೇಬೇಕು. ಮತ್ತು ನನಗಂತೂ ಉಳಿಗಾಲ ಇಲ್ಲ, ಈ ಊರು ಬಿಟ್ಟನೆ ನನ್ನ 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 ಗಂಡನೂ ಓಡಿಸ್ಬಿಡ್ತಾಳೆ ಅಂತಾಳೆ ಇವಳು, ಹುಟ್ಟು ಮನೆಯಾಳಿ. ಇಷ್ಟೆಲ್ಲ ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿಸ್ಕೊಬಂದೆ ಫಾತಿ. ಏನು ಮಾಡೋದು, ಅವ್ಳಿಗೆ ಸತ್ಯ ಹೇಳಬೇಕು. ಯಾವ ರೀತಿ ಹೇಳೋದು ಅಂತ ಗೊತ್ತಾಗ್ದಲೇ ಸುಮ್ಮನಾಗ್ಬಿಟ್ಟೆ ಇವತ್ತು.
ಕ್ಯಾ ಇಷ್ಟೆಲ್ಲ ನಡೆದಿದ್ದೆ ಅವ್ರದ್ದು ಮನೆಗೆ? ಅವ್ರದ್ದು ವಿಚಾರ ಕೇಳಿ ನಮ್ದಕ್ಕೆ ಇಷ್ಟೊಂದು ಬೇಜಾರಿಗೆ ಆಗ್ತಿದೆ. ಆದರೆ ಲಕ್ಷ್ಮಿಗೆ ಈ ವಿಚಾರ ಗೊತ್ತಾಗಿತ್ತು ಅಂದರೆ ಉನೋ ಬಹುತ್ ರೋಟಿ ಲತಂದು ಅಕ್ಕ.
ಏನು ಮಾಡೋದವ, ಅವ್ರವ್ರ ಹಣೆ ಬರದಲ್ಲಿ ಇದ್ದಿದ್ದು. ಒಂದಂತೂ ಸತ್ಯ ಗೊತ್ತಾಯಿತು, ಇಷ್ಟ ಇಲ್ಲದ ಮನೆಗೆ ಯಾವತ್ತೂ ಹೆಣ್ಮಕ್ಳನ್ನ ಕೊಟ್ಟು ಮದುವೆ ಮಾಡಬಾರ್ದು. ಆಸ್ತಿ ಅಂತಸ್ತು ನೋಡಿ ಕೊಟ್ಟು ಮದುವೆ ಮಾಡಿದ್ರೆ ಹಿಂಗೆ ಆಗೋದು ಜೀವನ.
ಹೌದು, ಅದು ಕೂಡ ಸರಿಯಾಗೇ ಇದೆ. ಆದರೆ ಹೆಣ್ಮಕ್ಳಿಗೆ ಮನಸ್ಸಲ್ಲಿ ಏನಿದೆ ಅಂತ ಕೇಳಿಬಿಟ್ಟು ಆಮೇಲೆ ಶಾದಿಗೆ ಮಾಡಬೇಕು. ಇಲ್ಲ ಅಂದರೆ ಇಂಥವ್ರ ಕೈಗೆ ಸಿಕ್ಬಿಟ್ರೆ ಹೆಣ್ಮಕ್ಳು ಜೀವನ ಪೂರ್ತಿ ಅಳಬೇಕಾಗುತ್ತದೆ.
ಏನಿಲ್ಲ ಅಂದರೂ ಕಟ್ಕೊಂಡಿರೋ ಗಂಡ ನೆಟ್ಟಗಿದ್ ಇದ್ದ ಅಂದರೆ ಅತ್ತೆ ಮನೇಲಿ ಏನು ಬೇಕಾದರೂ ಜಯಿಸ್ಬೋದು ಫಾತಿಮಾ.
ಹೌದು ಲತಂದು ಅಕ್ಕ, ನಮ್ಮ ಮರ್ದ್ಗೆ ಐತಲ್ಲ, ಅವರು ಕೂಡ ಹೀಗೇನೆ. ನಾದ್ನಿ ಮಾತ್ಗೆ ಕೇಳ್ಕೊಂಡು ನಮ್ದಕ್ಕೆ ಬಹುತ್ ಮಾಡ್ತಿ ಇವನೇ.
ಒಂದು ಪಕ್ಷ ಒಡಿಸ್ಕೊಂಡು ಬೈಸ್ಕೊಂಡು ಹೆಂಗೋ ಜೀವನ ಮಾಡ್ಬೋದು, ಆದರೆ ನಿನ್ನ ಜೊತೆ ಜೀವನ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಾರಲ್ಲ, ಅಂಥವ್ರ ಜೊತೆ ಯಾವತ್ತೂ ಜೀವನ ಮಾಡೋಕ್ಕಾಗಲ್ಲ ಫಾತಿಮಾ.
ಹೌದು ಲತಾ ದೀದಿ, ತುಮೆ ಸಚಿ ಬೋಲಿ.
ಆದರೆ ಈ ವಿಚಾರನ ಲಕ್ಷ್ಮಿಗೆ ಹೆಂಗೆ ಹೇಳೋದು ಅಂತಲೇ ಗೊತ್ತಾಗ್ತಿಲ್ವಲ್ಲ.
ಅವ್ರ ಗಂಡನ ವಿಚಾರ ಗೊತ್ತಾದ್ಮೇಲೆ ಅವಳು ಲಕ್ಷ್ಮಿ ತುಂಬಾನೇ ಹತ್ತಿ ಬಿಟ್ಟಿದ್ದಾಳೆ. ಅದೇ ತನ್ನ ಮಗು ಈಗ ಆಗಿದೆ ಅಂತ ಗೊತ್ತಾಯ್ತು ಅಂದರೆ ಅವಳು ಇನ್ನೂ ಬೇಜಾರ್ಗೆ ಆಗ್ತಾಳೆ.
ಫಾತಿ, ನಾವು ಹಿಂಗೆ ಮಾಡಿದ್ರೆ ಹೆಂಗೆ? ಅವಳಿಗೆ ಅವಳು ಮಗು ಇತ್ತಲ್ಲ, ಅದು ಯಾರ ಹತ್ರ ಕೊಟ್ಟಿದ್ರೆ ಅಂತ ಅವಳು ಬಾಯಿ ಬಿಟ್ಲು ಅಂದರೆ ನಾವು ಆ ಮಗುನ ತಂದು ಲಕ್ಷ್ಮಿ ಕೈ ಕೊಟ್ಟರೆ?
ನೀವು ಏನ್ಗೆ ಹೇಳ್ತಿದ್ದೀರಾ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಾಗಿದೆ. ನಾವು ಹೋಗಿ ಕೇಳ್ಬಿಟ್ರೆ ಅವ್ರದ್ದಕ್ಕೆ ಸುಜಾತ ಅಕ್ಕಕ್ಕೆ ನಮ್ಮ ಹತ್ರ ಹೇಳ್ತಾರೆ, ನಾಲ್ಕು ಬಿಗ್ಗಕ್ಕೆ ಕಳಿಸ್ತಾರೆ.
ಅವಳಂತೂ ನಾವು ಹೋಗಿ ಕೇಳಿದ್ರೆ ನಿಜ ಅಂತೂ ಹೇಳಲ್ಲ, ಆದರೆ ಯಾರು ಯಾರ ಹತ್ರ ಹೇಗೆ ಕೇಳಿಸ್ಬೇಕು ಅಂತ ಕೇಳಿದ್ರೆ ನಿಜ ಹೇಳೇ ಹೇಳಬೇಕು.
ಹಾಗಿದ್ರೆ ಪೊಲೀಸ್ಗೆ ಕಂಪ್ಲೇಂಟ್ಗೆ ಕೊಟ್ಬಿಡೋಣ?
ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಎಲ್ಲರೂ ಸಾಕ್ಷಿ ಆಧಾರ ಕೇಳ್ತಾರೆ, ನಾವೆಲ್ಲಿಂದ ಗೊತ್ತಾಗುತ್ತೆ? ಅದು ನಾನು ಕೇಳಿಸ್ಕೊಂಡಿದ್ದೀನಿ, ನೀನು ಕೇಳಿಸ್ಕೊಂಡಿದ್ದೀಯಾ, ನಿನಗೆ ಗೊತ್ತಾಗುತ್ತೆ ಅಂತ ಗೊತ್ತಾದರೆ ಸಾಕ್ಷಿ ತೋರಿಸ್ರಿ ಅಂತಾರೆ.
ಹೌದು ಅಲ್ವಾ? ಆ, ಹೇಗೆ ಮಾಡೋದು?
ಅದೇನೆಂದರೆ
ಕ್ಯಾ ಇಷ್ಟೆಲ್ಲ ನಮ್ದು ಕೈಗೆ ಆಗುತ್ತದೆ? ನಮ್ದು ಮರ್ಗೆ ಗೊತ್ತಾತಂದ್ರೆ ನಮಗೆ ಡಬ್ರೆಸಿ ಕೊಡಿಸಿ ತವ್ರ ಮನೆಗೆ ಓಡಿಸ್ಬಿಡ್ತಾರೆ. ನಮ್ದಕ್ಕೆ ಅವಾಗ ಜೀವನಕ್ಕೆ ಏನ್ಗೆ ಮಾಡೋದು?
ಫಾತಿ, ಆ ಥರ ಏನೂ ಆಗಲ್ಲ ಕಣೆ, ನಾನು ನಿನ್ನ ಜೊತೆಗಿರ್ತೀನಿ, ನನಗೆ ಸ್ವಲ್ಪ ಸಹಾಯ ಮಾಡು ಸಾಕು.
ಸರಿ, ನೀವು ನಿಮ್ದಕ್ಕೆ ಇಷ್ಟೆಲ್ಲ ಹೇಳ್ತಿದೆ ಅಂದಮೇಲೆ ನಮ್ದಕ್ಕೆ ಹೆಲ್ಪ್ ಮಾಡ್ತೀವಿ. ಸರಿ ಆಯಿತು, ಮಾಡೋಣ ಬಿಡಿ.
ಎಲ್ರಿಗೂ ಬೆಳಗಿನ ಶುಭೋದಯಗಳು. ಯಾರ್ಯಾರು ನಮ್ಮ Preetham Malnad cartoon channel ನೋಡ್ತಿದ್ದೀರಾ ಅವರಿಗೆಲ್ಲ ಒಂದು ರಿಕ್ವೆಸ್ಟು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಮ್ಮ ಕತೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮುಂದೆ ಸಂಸಾರ ನೌಕೆಯನ್ನು ಹೊಸ ಕತೆನ ಮಾಡಬೇಕು ಅಂತಿದ್ದೀನಿ, ಮಾಡಲೋ ಬೇಡವೋ ಅನ್ನೋದು ಕೂಡ ತಿಳಿಸಿ. ಇದನ್ನು ಲಕ್ಷ್ಮಿ ಕತೆನ ಮುಗಿಸ್ತೀನಿ ಆದಷ್ಟು ಬೇಗ. ಇಷ್ಟೇ ಕಣ್ರಪ್ಪ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.